And guys, ನಾವೀಗ ಬೆಟ್ಟಕ್ಕೆ ಹೋಯ್ತಾ ಇದ್ದೀವಿ.
ಅಮ್ಮ, ಏನ್ ಭಾಷೆ ನಿಮ್ದು? 2x ಅಲ್ಲಿ ಮಾತಾಡ್ತೀರಿ.
ಸ್ವಚ್ಛ ಕನ್ನಡ.
ಓ, ಚಚ್ಚ ಚಚ್ಚ ಕನ್ನಡ.
ಅವನು 1.5x ಇದ್ರೆ ರಾಜೇಗೌಡ 2x.
ಅಮ್ಮ, ಏ, ಏನು ಏನೋ ನಿಂದು ಏನು ಇಲ್ಲ ಕಣ ಅಂದ್ರೆ ಅಮ್ಮ ಆ ಕಡೆ ಹೋದ್ ಹಿಂಗ್ ನಡ್ಕೊಂಡು ಹೋಗ್ತಿರ್ತಾರೆ ಅಮ್ಮ ಅವನ.
ಕುಮಾರ್ ಬಂದ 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 ಬಂದ. ನಾನು ಎರಂದಿಟ್ಟ ಕಾರು ಸರ್ವಿಸಿಗೆ ಬಿಟ್ಟು ಉದಯ್ ಎರಂದಿಟ್ಟಪ್ಪ. ಜೀವನದಲ್ಲಿ ಮೊದಲ ಬಾರಿಗೆ ಸಚಿನ್ ಒಂದು ಹೇಳ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾನೆ. ಮಠ ಸೇರ್ಸಿದಲ್ಲ ನಮ್ಮನ್ನ ಇವತ್ತು. Hi guys, welcome back to Anjan diaries. ನಾವಿವತ್ತಿದ್ದೀವಿ ಶೀರ್ನ ಹುಂಡಿಯಲ್ಲಿ, AKA Sachin ರವರ ಮನೆ.
hi.
ಇವತ್ತು ನಮ್ಮ ದಿನ ಶೀರ್ನ ಹುಂಡಿಲಿ. ಇವಾಗ ತಾನೇ ತಿಂಡಿ ತಿಂದು ಕೂತಿದೀವಿ.
ತಿಂಡಿ ಆಯ್ತು, ಹೊರಡ್ಬೇಕು ಇನ್ನೇನು.
ಹೊರಡ್ಬೇಕು ಅಂದ್ರೆ ಎಲ್ಲಿಗೆ ಹೊರಡ್ಬೇಕಂತ ಹೇಳೋ?
ಚಿಕ್ಕಮ್ಮ ಚಿಕ್ಕದೇವಿ ಬೆಟ್ಟಕ್ಕೆ ಹೋಗೋಣ ಅನ್ಕೊಂಡಿದೀವಿ.
ಚಿಕ್ಕಮ್ಮ ಚಿಕ್ಕದೇವಿ ಬೆಟ್ಟಕ್ಕೆ ಹೊರಡಬೇಕು.
ಇಲ್ಲಿಂದ ಒಂದು 20-25 ಕಿಲೋಮೀಟರ್ ಇರ್ಬೋದು. ಅಲ್ಲಿಗೆ ಹೋಗೋಣ ಅಂತ 9 ಗಂಟೆಗೆ ಹೋಗೋಣ ಅಂತ ನಿನ್ನೆ ಪ್ಲಾನ್ ಆಗಿದ್ದು.
ಅಲ್ಲ, ನಿನ್ನೆ ಪ್ಲಾನ್ ಆಗಿದ್ದು 8 7:30ಗೆ ಹೋಗುವ ಅಂತ.
10:30 ಆಯ್ತು. ಏ, ಅಷ್ಟ ಆಯ್ತು.
7:30ಗೆ ಹೋಗುವ
ಪ್ಲಾನ್ ಆಯ್ತು, ಬೇಗ ಹೋಗೋಣ ಅಂತ. ನೋಡಿದ್ರೆ 10:30, ಇನ್ನೂ ರೆಡಿ ಆಯ್ತವ್ರೆ ಅಮ್ಮ.
ನಾನು, ಇವನು, ಸಚಿನ್, ಗಗನ ಎಲ್ಲ ರೆಡಿ ಆಗಿದ್ದೀವಿ. ನಿರ್ಮಲಾ ದೇವಿ ಅವರು ರೆಡಿ ಆಗಿಲ್ಲ. ಸಚಿನ್ ಅವರ ಅಮ್ಮ ರೆಡಿ ಆಗಿಲ್ಲ, ಇನ್ನೂ ಕೂತವ್ರೆ.
ತಕ್ಷಣ ಮೊದ್ಲು ಬೇಗ ಹೋಗಿದ್ರೆ ಮೆಟ್ಲತ್ಕ ಹೋಗೋಣ ಅಂತ ಇತ್ತು.
ಅದಕ್ಕೋಸ್ಕರ ಕಾಯ್ತಾ ಕೂತಿದ್ವಿ.
ಈಗ ಸೀದಾ ಅಲ್ಲೇ ಕಾರಲ್ಲೇ ಹೋಗ್ಬೇಕಾಗಿದೆ.
ನಾನು ಬೇಗ ಬಂದ್ರೆ ಮೆಟ್ಲತ್ತಿತ್ತಿಲ್ಲ ಮಗ.
ಇವನ್ ಕಾರಲ್ಲಿ ಬರೋ, ನಾವು ಹತ್ಕೊ ಹೋಗುವ ಮೆಟ್ಲಲ್ಲಿ.
ಅಕ್ಕ, ಏನೋ ಮಾಡ್ತಿದ್ರಿ? ಹೋಗೋದಿಲ್ಲ, ಬರೋದು ಬಿಡುದಿಲ್ಲ ನಾವು ನೀವು.
ಅಮ್ಮ ಬತ್ತಾವ್ರೇ.
ಅಕ್ಕ ಬತ್ತಾವ್ರೆ, ಅಕ್ಕ ಬತ್ತಾವ್ರೆ.
ಅಲ್ಲ ಕಣ, ಇದ್ರಲ್ಲಿ ಯಾವ್ದು ವಿಷ್ಣು ಯಾವ್ದೋ ಫಿಲ್ಮ್ ಲಾಸ್ಟಲ್ಲಿ ಅಮ್ಮ ಅವರೇ ಗೌಡ್ರು ಬತ್ತಾವ್ರೇ.
ಯಾವ್ದು?
ಯಾವ್ದಾದ್ರು ಫಿಲಮು? ಸಿಂಹಾದ್ರಿ ಫ್ಯಾನ?
Sugar funny guy. This is what Shivakumar is.
No, okay, I not talk to Anjan Diaries, no. No, sorry, no, my full loss.
Oh, big glass. Big glass.
No, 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 no loss.
ಎಲ್ಲ ಎಲ್ಲರೂ 2 ನಿಮಿಷ ಮನುಷ್ಯ.
ನಿನ್ನೆಯಿಂದ 100 ಸತಿ ಫೋನ್ ಮಾಡೋ ಕನೆಕ್ಟ್ ಆಗಿಲ್ಲ, ಈಗ ಕನೆಕ್ಟ್ ಆಯ್ತು ಪಾಪ.
ಫುಲ್ ಫೋಮ್ ನಾನು ಇಲ್ಲಿ ಇಲ್ಲ ಅಂತ.
ರೋಲೆಕ್ಸ್. ರೋಲೆಕ್ಸ್, ಅವನ ಪೇರು ಡಿಲ್ಲಿ. ಲ ಮಾಮೂಲಿ ಇಲ್ಲಿ ನೋಡ, ಇಲ್ಲಿ ಅವ್ರ ಮನೆ ಬ್ರ್ಯಾಂಡ್, ಗ್ರೀನ್ ಕಲರ್ ಬ್ರ್ಯಾಂಡ್.
ಓ, ಕಟ್ಟಾಯ್ತು ಕೊಡು ಅಲ್ಲಿ.
ಹಚ್ಚ ಹಸಿರು. ಐ ಫೋನೇ ಕಟ್ ಮಾಡ್ಬಿಟ್ಟೆ ನಾನು ಮಿಸ್. ವಾಂಗ ವಾಂಗ ವಾಂಗ. ಗಾಯ್ಸ್, ಇವ್ರನ್ನ ಬೆಳಗ್ಗೆಯಿಂದ ಕಾಯ್ದು ಕಾಯ್ದು ಸಾಕಾಗೋಯ್ತು. ನಾನು ಶಿವಕುಮಾರ್ ಇಬ್ಬರೇ ಹೊರಟಾಯ್ತಾ ಇದ್ದೀನಲ್ಲ. ಇವ್ರು ಏನಾರು ಮಾಡ್ಕೊಳ್ಳಿ.
ಅಯ್ಯ, ಹತ್ತದಾಗ ಹೋಗುವ ಕತೆ ಕಾರಾಗಲ್ಲ ನಮ್ ಕೈಲಿ.
ಓಟಕವನ ಆತಗೆ. 10:40 ಕಲಲ್ಲೋ ನಾವು ಬಂದು ಯಾವಾಗಲೂ ಹೋಗೋದು. ನಿನ್ನೆ ಕಾರ್ ಬಿಡವ ಅಂದ್ರೆ ಅದನ್ನು ಬೇಡ ಅಂದೆ.
ಲೋ, ಕಾರಲ್ಲಿ ಬರ್ದೇ ಇದ್ದೀರ ನಾವು ಸುಟ್ಟೋಗ್ಬೇಕಲ್ಲ.
ಸುಮ್ಮನಿರಲ್ಲ.
ಬನ್ರಿ ಬೇಗ.
ನೋಡು, ಚಡ್ಡಿ ಹಾಕೊಳ್ಳದೆ ಟಾಟ ಮಾಡ್ತಾನೆ.
ಲೋಕೆ ಬಾಯ್. ಹತ್ತಿ ಅಂಟಿ ಬೇಗ, ನಿಮ್ ಕಾತ್ ಕಾತ್ ಸಾಕಾತು ನಮ್ ಜೀವನವೆಲ್ಲ ಅದಕ್ಕೆ.
ಆಂಟಿ, ನೀವೇ ದರ್ಶನ ಕೊಟ್ಬಿಟ್ಟಿದ್ರೆ ಆಗಿರೋ ನಮ್ಗೆ. ನಿಮ್ಗೆ ಒಂದು ಪೂಜೆ ಮಾಡ್ಕೊಬಿಡ್ತೀವಿ.
ಚಿಕ್ಕಮ್ಮ ಚಿಕ್ಕ ದೇವಿ ನೋಡಬಹುದು, ನಿರ್ಮಲಾ ದೇವಿ ನೋಡ್ಕೊ ಹೋಗೋದಿತ್ತು ಮಗ.
ಹಾ, ಚಿಕ್ಕಮ್ಮ ಚಿಕ್ಕದೇವ್ ನೋಡಬಹುದು, ನಿಮ್ನೇ ಪೂಜೆ ಮಾಡ್ಕೊಂಡು ನಿಮ್ಗೆ ಕಾಯ್ ನಿಮ್ಗೆ
ನಿರ್ಮಲಾ ದೇವಿಗೆ ನೋಡ್ಕೊಂಡು ಹೋಗ್ಬೋದಿತ್ತು.
ಎಷ್ಟು ಕೆಲಸ ಮಾಡಿದ ನೀವು ಕೂತಿದ್ದೀರಿ, ನೀವು ತಿಂದ್ಬಿಟ್ಟಿ.
ಕೂತಿದ್ದೀರಿ. ನಾವು ಒಸಿ ತಿಂದು 2 ಸತಿ ಅನ್ನ ತಿಂದೆ.
ಇನ್ನೂ ಆಯ್ತಾ ನಡಿ ಬಂದ್
ಹ್ಞೂ, ಎರಡೆರಡು ಸತಿಗೆ ಟೈಮ್ ಸಿನಿಮಾಗೆ ಹೋಗ್ಬೇಕಾದ್ರೆ ಟಿಕೆಟ್ ತಗೊಳಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕಾಯಿ ತಗೊಳಲ್ಲ.
ಕಾಯಿ ಮರ್ತ ನೀವು ಏನು ಹೆಣ್ಮಕ್ಳು ಏನ್ ಮಾಡ್ತಾರೆ? ಆಂಟಿ ಒಂದು ಗಂಟೆಯಿಂದ ರೆಡಿ ಆಗಿದೆ ಆಯ್ತು ಬರೀ.
ಇನ್ನೂ ಆಯ್ತವ್ರ ಕಣ, ಇನ್ನೂ ಆಯ್ತಾನೆ ಅವ್ರಲ್ಲಿ.
ಕಾಯಿ ಮರ್ತ್ಕೊ ಬಂದವ್ರೆ.
ನಮಗ
ಓಡೆ ಬತ್ತಿಲ್ಲ ಅವನು.
ಅವನು ಓಡ್ದ ಆಯ್ತು ಅದು.
ಓಡ್ ಅಲ್ಲ, ಓಡ್ ಬತ್ತಲ್ಲ, ಎಷ್ಟು ನಿಧಾನಕ್ಕೆ ಬರ್ತಾನೆ, ಜಾಲಿ ಜಾಲಿಯಾಗಿ ಬರ್ತಾನೆ.
ಓಡ್ದ. ಬೇಡ ಅಂತ. ಹೇಳ್ದೆ ನಾನು ಇವನಿಗೆ ಬೇಗ ಬೇಗ ರೆಡಿಯಾಗಿ ತಿಂಡಿ ಮಾಡ್ಬಿಟ್ಟು ಮಾತ್ರೆ ತಗೋ ಅಂತ. ಇನ್ನೂ ತಗೊಂಡವನ ಇಲ್ವೋ? ತಗೊಂಡ, ಅದಕ್ಕೆ ಹಿಂಗ ಆಡ್ತಾವ. ತಿಂತಿ ಎಲ್ಲ ರೆಡಿಯಾಗಿ ಹೊರಟಿದೀವಿ. ಎಷ್ಟೊತ್ತು ಬೇಕು ಮಗ ಹೋಗಕ್ಕೆ?
40 minutes.
40 ಮಿನಿಟ್ಸಾ?
ಹ್ಞೂ, ಅಲ್ಲಿ ಮೇಲೆ ಬೆಟ್ಟ ಹಚ್ಚಕ್ಕೆ ಟೈಮ್ ಬೇಕಾ?
ನೀವೆಲ್ಲ ಇಳ್ಕೊಳ್ಳಿ, ನಾನು ನಿಮ್ಗೆ ಬೇಗ ಹಚ್ತೀನಿ. ಬೇಗ ಹತ್ತದಾಗ.
ಒಳ್ಳೆ ಲಾಜಿಕ್ ಮಗ.
ಗೈಸ್, ನನ್ನ ಹಿಂದಕ್ಕೆ ಹಾಕ್ಬಿಟ್ಟವ್ರೆ, ನನಗೆ ಕಾಲು ಇನ್ನೂ ಹೋಗಿಲ್ಲ. ಖುಷಿಯೆಲ್ಲ ಕಲೆ ಹಾಕಿ ನಿನಗಾಗಿ ನಾನು ಹೊತ್ತು ತರುವೆ, ನಿನ್ನ ಕನಸೆಲ್ಲ ನಾನನಸು ಮಾಡುವೆ.
ಎಂದು ನಿನ್ನ ಮುಂದೆ ನಿಲ್ಲುವೆ, ನೋವೆ ಬರದಂತೆ ಪ್ರತಿ ನಿಮಿಷ ಕಾಯುವೆ.
ಅಂಡ್ ಗೈಸ್, ನಾವು ಈಗ ಬೆಟ್ಟಕ್ಕೆ ತಲುಪಿದ್ದೀವಿ. ಅಂಡ್ ಗೈಸ್,
ಅಂಡ್ ಗೈಸ್, ನಾವೀಗ ಬೆಟ್ಟಕ್ಕೆ ಹೋಯ್ತಾ ಇದೀವಿ.
ಬೆಟ್ಟಕ್ಕೆ ಹೋಯ್ತಾ ಇದೀವಿ ಫ್ರೆಂಡ್ಸ್.
ಚಿಕ್ಕ ದೇವಮ್ಮ ಬೆಟ್ಟ ಬೆಟ್ಟ.
This is ಬೆಟ್ಟ. ಇದ್ರ ಮೇಲೆ ಹತ್ಬೇಕು ನಾವ್ ಇವಾಗ. ಹೋಯ್ತಾರೆ.
ಅಚ್ಚ, ಅಚ್ಚ, ಸೀದಾ ಬಡಿ.
ಸೀದಾ ಹೊಡಿ, ದೇವಸ್ಥಾನದೊಳಗೆ ಪೂಜೆ ಮಾಡಿಸ್ಕೊಬ್ರೋ ಕಾರ್.
ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ತುಂಬಾ ಕಷ್ಟ ಉಂಟು.
ವಿಡಿಯೋ ಮಾಡಕ್ಕೆ ಬಿಡ್ತಾ ಇಲ್ಲ ಗೈಸ್. ಸುಮ್ನೆ. ವಿಡಿಯೋ ಮಾಡಕ್ಕೆ ಬಿಡ್ತಾ ಇಲ್ಲ ಗೈಸ್.
ಇವಾಗ ಮಾಡಿದ್ದಾರೆ.
ಇವಾಗ ಸ್ಟೇರ್ಸ್ ಇಲ್ಲಿ ನಡ್ಕೊಂಡು ಮಾದೇಶ್ವರ ಬೆಟ್ಟಕ್ಕೆ ಹೋದಾಗ ಮಾಡಿದ್ರಲ್ಲ ಅದೇ ತರ.
ಶಿವಕುಮಾರ್ ಇಳಿ. ಬೆಟ್ಟಂಗೆ
ನಡ್ಕೊ ಹೋಗೋದ ಬನ್ರು.
ಮುಂಚೆ ಎಲ್ಲ ಸ್ಟೆಪ್ಸ್ ಇರಲ್ಲ ಗೈಸ್, ಈಗ ಚೆನ್ನಾಗಿ ಮಾಡಿದ್ದಾರೆ. ನೀವು ಹತ್ಬೇಕು ಅಂತ ಆಸೆ ಇದ್ರೆ ಬಂದ್ರೆ ಟ್ರೆಕ್ಕಿಂಗ್ ಎಲ್ಲ ಮಾಡ್ಬೋದು ಅಂದ್ರೆ.
ಸಚಿನ್ ಗಗನಗಂತೂ ಒಂಚೂರು ಆಸೆ ಇಲ್ಲ ಹತ್ಬೇಕು ಅಂತ.
ಹತ್ತಕ್ ಬರ್ಬೇಡಿ ಗೈಸ್, ಕಾರಲ್ಲಿ ಬೈಕಲ್ಲಿ ಬನ್ನಿ, ಮೇಕ್ ಹೋಯ್ತಿರಿ ಆರಾಮಾಗಿ.
ಜೀವನದಲ್ಲಿ ಒಂಚೂರು ಆಸೆ ಇಲ್ಲ ಅವ್ರಿಗೆ ಇವನ್ಗಂತೂ ಒಂಚೂರು ಇಲ್ಲ ಜೀವನದಲ್ಲಿ ಏನಾರು ಹತ್ತೋಗ್ಬೇಕು ಅಂತ.
ಬಾ
ಬಸಣ್ಣಿ ಬಾ, ಬಜಾರು ನಮ್ದ ಇವತ್ತು.
ಬಸಣ್ಣಿ ಬಾ. ಗೈಸ್, ಫೈನಲಿ ಚಿಕ್ಕದೇವಮ್ಮ ಬೆಟ್ಟ ರೀಚ್ ಆಗಿದ್ದೇವೆ. ಇಲ್ಲಿಂದ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ ನಮಗೆ, ಮೇಲೆ ಹೆಂಗತ್ತದ ಅಂತ.
ಚಪ್ಪಲಿ ಬಿಟ್ಬಿಡ ಇಲ್ಲೇ.
ಚಪ್ಪಲಿ ಎಲ್ಲ ಬಿಡೋದಾ? ಚಿಕ್ಕದೇವಮ್ಮ ದೇವಾಲಯ.
ಇವ್ರು ಚಿಕ್ಕಮ್ಮ ದೇವಮ್ಮ ಅಂತ ಹೇಳ್ತಾರೆ. ಅದು ನಮ್ಮೂರಲ್ಲಿ ಚಿಕ್ಕಮ್ಮ ಚಿಕ್ಕದೇವಿ.
ಚಿಕ್ಕಮ್ಮ ಚಿಕ್ಕದೇವಿ, ಇದು ಬರೀ ಚಿಕ್ಕದೇವಮ್ಮ ಅಷ್ಟೇ.
ಇಲ್ಲಿರೋದು ಬರೀ ಚಿಕ್ಕ ಚಿಕ್ಕ ದೇವಮ್ಮ ಅಷ್ಟೇ. ಪ್ರಸಾದ.
ಪ್ರಸಾದ.
ಕೊಟ್ಟುತ್ತಾವೆಲ್ಲ ತಿಂದ್ರಾ?
ಜನತೆ ಎಲ್ಲ ನೋಡೋರು ಬಿಡು, ನೀವೆತ್ತು ಮತ್ತೆ ಹೇಳೋದು ಬೇಡಕ್ಕೆ.
ಕೊಟ್ಟುತ್ತಾವೆಲ್ಲ ತಿಂದ್ರು.
ನಾನು ಬೇಡ ಕಣ, ತಗೊಳ್ಳ ಮೆಟ್ಲ ತಿನ್ಬೇಡ ತಿನ್ಬೇಡ.
ಆಮೇಲೆ ನಾವು ಪಿಜ್ಜಾಗ ಹೋಗಿದ್ರು ಡಾಮಿನೋಸ್, ಇವರೆಲ್ಲ ಒಳಗ್ ಪಿಜ್ಜಾ ತಿನ್ನಕ್ ಕೂತವ್ರೆ, ನಾವು ಆಚೆ ಹೋಗಿ ಪ್ರಸಾದ ತಿನ್ಕೊಂಡ್ ಬಂದು. ನಾನು ರಾಜಗೌಡ್ರು.
ಚಾಮುಂಡಿ ಹಬ್ಬದ ದಿನ ದಿನ ತಾನೇ ಅದು, ವರದಂತಿ ದಿನ.
ದೇವಸ್ಥಾನಕ್ಕೆ ನೀವು ಗಾಗಲ್ಸ್ ಹಾಕೊಂಡು ತೆಗೀರಿ.
ಕಣ್ಣು ಕಾಣ್ತಾ ಇಲ್ಲಮ್ಮ ನಮ್ಗೆ.
ನಿಮ್ಗೆ ತಲೆ ನೋವ್ತದೆ, ಆ ಬಿಸಿಲು ಕಣ್ಣಿಗೆ ಬಿದ್ದು ನಂಗೆ.
ನೀನ್ ಹಾಕು, ಆಯ್ತು, ನೀನ್ ಹಾಕು. ಮತ್ತೆ ಅದಕ್ಕೆ ಹಾಕೊಂಡ್ರ ನಾವು.
ಏನಕ್ಕೆ?
ಹೌದು, ಒರ್ಸ್ತೀನಿ ಒರ್ಸ್ತೀನಿ.
ನೀಟಾಗಿ ಇಡಕ್ ಬರಲ್ವಾ?
ಉಡಿ ಇತ್ತು, ಬಿದೋಯ್ತು.
Family matters.
ಹೊಡಿತಾಳೆ ಹೊಡಿತಾಳೆ ನೀನು.
This is family matters.
ಹೊಡಿತಾಳೆ, ಸರಿ ಗಿಡಕ್ಕೆ ಬರಲ್ಲ ನಿನಗೆ.
ಸರಿ ಗಿಡಕ್ಕೆ ಬರಲ್ವಾ? ನಮಗ ನಮ್ಗೆ ಹೊಡಿತಲ್ಲ ನೋಡಿದ್ದೀವಿ ಅಂತ ಹೋಗ್ಬಿಡುವ.
ನಡಿಯಪ್ಪ.
ನಾವು ಬೆಟ್ಟ ಹತ್ಲಿಕ್ಕೆ ಬರ್ತಾ ಇದೀವಿ ಗೈಸ್. ಒಂದು ಮೆಟ್ಟಿಗೂ ನಾವು ಮೆಟ್ಕೋಗೋಣ. ಎಷ್ಟು ದೂರ ಅದ ಇನ್ನು?
ಏನಾಯ್ತು ಕಣ.
ರಶ್ ಇಲ್ಲ,
ಇವತ್ತು ವಾರ ಅಲ್ವಲ್ಲ,
ನಾಳೆ ರಶ್ ಇರ್ತಾರಂತೆ.
ಮಂಗಳವಾರ ಶನಿವಾರ.
ಇದೇ ನೋಡಿ ಗೈಸ್, ಚಿಕ್ಕ ದೇವಮ್ಮ ಬೆಟ್ಟ. ನೋಡ ನೋಡ ಎಷ್ಟು ಚಂದ ಅಲ್ಲ,
ಚಂದ ಅಲ್ಲ?
ಚಂದ ಅಲ್ಲ,
ಚಂದ ಅಲ್ಲ.
ಭೂಲೋಕ ಸ್ವರ್ಗ.
ನಾದಮಯ ಈ ಲೋಕವೆಲ್ಲ ನಾದಮಯ ಅಲ್ಲ.
ಹಾರಂಗಿರ್ಬೇಕು ಹೋಗಿ ಇಲ್ಲಿಂದ ಹಾರ್ಕ ಬರ್ಬೋದಿತ್ತು ನಾವೆಲ್ಲ.
ಪರಕಾಯ ಮಾಡ್ಲಿಲ್ಲ, ಪರಕಾಯ ಮಾಡ್ಲಿಲ್ಲ.
ಹಾಂ, ಅದು ಈ ಸುಂದರನ ಅನುಭವಿಸ್ತಿದ್ದೀನಿ ಸೌಂದರ್ಯವ.
ಚೆನ್ನಾಗಿದೆ ಗೈಸ್.
ಯಾವ್ದೋ ಶೋ, ಪ್ರೈವೇಟ್ ಶೋ
ದರ್ಶನ ಮುಗಿಸಿ 2 ನಿಮಿಷ ಧ್ಯಾನ ಮಾಡ್ತಾ ಇದ್ದೇವೆ.
ಮದೇವಾ
ಲೋ
ಸ್ವಪ್ನಿ ನೋಡ್ಕೋಬೇಕಂತೆ. ಅಲ್ಲಿ ಕ್ಯಾಮ್ರಾ ಇಟ್ ಬನ್ನಿ, ನೋಡ್ಕೊಂಬರೋಣ.
ಏ ಹೊಡೆದ್ರೆ ಹೆಂಗ್ ಚೆಲ್ಲಾಡ್ಬೇಕು. ಅದೇ ಮೇಕ್ ಹೋಗ್ಬಿಡಿ ಅತ್ ಮತ್ತೆ ಹತ್ತಿ ಹೊಡಿ.
ಅದು
ಶಾಬಾಷ್. The usual procedure is going on.
Smile ಮಾಡು.
ಇಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತೀನಿ ಹೇಳ. ದಿನಕ್ಕನದು ತಾಕ್ ದಿನಕ್ಕನದು ತಾಕ್ ದಿನಕ್ಕನದು ತಾಕ್.
ಆಮೇಲೆ ಆ ಕಡೆ ತಿರುಗು, ಆ ಕಡೆ ತಿರುಗ್ಬಿಟ್ಟು ಈ ಕಡೆ ನೋಡು, ಹಿಂದೆ ನೋಡು, ಬಾಡಿ ತಿರುಗಿಸ.
ಹೆಂಗೆ ಮಗ ಹೆಂಗೆ
ಹಾಂ, ದಿನ ದಿನ.
ಅದು ಯಾವ ಹೆಂಗೆ ಎಕ್ಸಿಕ್ಯೂಟ್ ಮಾಡ್ತಾನೆ ನೋಡು.
ಹಾಂ, ಹಂಗೆ.
ಇಲ್ಲ ಪುಷ್ಪ ಥರ ಇಟ್ಕೊಬಿಡಂಕಯ್ಯ.
ಹಾಂ, ಹಂಗೆ ಕೈ ಬಿಡು,
ನಾನು ಪುಷ್ಪಗನ ಜಗ್ಗೋದಿಲ್ಲ.
ಹಿಂಗೆ ಇಟ್ಕೊಳ್ಳ ಕೈ.
ನಗು ಡ್ಯಾಮ್, ನಗು ಡ್ಯಾಮ್.
ಇಲ್ಲ ಎಲ್ಲಿ ಬಂದಿದ್ದು ಸಚಿನ್ ಸ್ಟೈಲ್ ಹೇಳು?
ಹಾಂ, ನಗಡ ನಗಡ.
ಸಚಿನ್ ಸ್ಟೈಲಲ್ಲಿ ನೋಡು. ಇಲ್ಲ ಎಲ್ಲಿ ಕರ್ಕೊ ಹೋಯ್ತಿದ್ಯಾ ಅಂದ್ರೆ ನೋಡ, ಎಲ್ಗೋಗುವ ನೋಡ.
ಏಯ್, ಎಲ್ಲಿ ಕರ್ಕೊಯ್ದಿದ್ಯಾ ಅಂತ ಕೇಳಿದ್ರೆ ನಗು ಡ್ಯಾಮ್ ಅನ್ಬೇಕು. ನಗಡ ನಗಡ.
ನಗು ನಗು ಡ್ಯಾಮ್ ಅನ್ಬೇಕು. ಎಲ್ಲಿ ಕರ್ಕೊಯ್ತೆ ನೋಡ. ಅಮ್ಮ ಏನ್ ಭಾಷೆ ನಿಮ್ದು? 2x ಅಲ್ಲಿ ಮಾತಾಡ್ತೀರಿ.
ಸ್ವಚ್ಛ ಕನ್ನಡ.
ಓ ಚಚ್ಚ ಚಚ್ಚ ಕನ್ನಡ.
2x. ಅವನು 1.5x ಇದ್ರೆ ರಾಜೇಗೌಡ 2x.
2x Rajagowda ನೋಡ.
ರಾಜಗೌಡ ಬರೀ ಡ್ಯಾಮ್.
ಅಲ್ಲ ಡ್ಯಾಮ್ ಡ ಡ ನೋಡ.
ಡ್ಯಾಮ್ ಎಲ್ಲ ನಂತವೆಲ್ಲೈತೆ.
ಇಲ್ಲ ನುಗು ನುಗು ಕಾಫಿ ಬೇಕು ಗಾಯ್ಸ್.
ಡ್ಯಾಮ್.
ನಾನೆಲ್ಲೋ ದೊಡ್ಡದಾಗಿ ಡ್ಯಾಮ್ ಕರ್ಕೊ ಹೋಯ್ತಾನೆ ಅಂದ್ರೆ ಈ ನನ್ನ ಮಗ ಬಂದ್ಬಿಟ್ಟು ನಮ್ಮನ್ನ ಇಲ್ಲಿ
ಹ್ಞೂ, ಇಲ್ಲ ಇದೇ ಕಣ, ಚಿಕ್ಕ ಡ್ಯಾಮ್ ಕಣ.
ನುಗ್ಗು ಡ್ಯಾಮಲ್ಲಿ ಸೇರಿ ನುಗ್ಬಾರ್ದ ಮಗ, ಎಲ್ಲೂ ನುಗ್ಗಂಗಿಲ್ಲ.
ರೋಡಲ್ಲಿ ಕಾರ ನಿಲ್ಸ್ಬಿಟ್ಟು ನಾವು ಇಷ್ಟೇ ಇಷ್ಟು ದೂರ ಬಂದಿದೀವಿ ಅಷ್ಟೇ.
Kabini dam, Taraka dam, Kabini dam.
ಏನ್ ಚಂದಲ್ಲ, ಏನ್ ಚಂದಲ್ಲ.
ಬಾರಮ್ಮ ಬಾ. ನೋಡಿ ಎಣ್ಣೆ ಯಾರ್ಗ ಒಪ್ಪಿಗೆ ಹೇಳ್ರಪ್ಪ, ಎಣ್ಣೆ ಯಾರ್ಗ ಒಪ್ಪಿಗೆ?
ಗಾಡಿ ಗಿಡಿ ಬಂದಪ್ಪಲ್ಲ.
ಏಯ್ ನಡು ನಡು ಅಲ್ಲಿ ಆಡ್ಸ್ಕೊಂಬಾರೋ.
ಹೆಣ್ಣು ನಿಂಗೆ, ಕಾಫಿ ಕುಡ್ಬಿಟ್ಟು ಹೇಳ್ತೀವಿ.
ಏಯ್
ಬೂಸ್ಟ್ ಕಾಫಿ ಕಲರ್ ಇದೆ ಆಂಟಿ, ಜಾಸ್ತಿ ಬೂಸ್ಟ್ ಹಾಕ್ಬಿಟ್ಟಿದೆ ಪ್ರೀತಿಯಿಂದ.
ಕಾಫಿ ಬೂಸ್ಟ್ ಇದೆ,
ಒಂದು ಪ್ಯಾಕೆಟ್ ಬಿಟ್ಟು ನಮಗೋಸ್ಕರನೇ ಹಾಕೋರೆ.
ಜಾಸ್ತಿ ಸ್ಟ್ರಾಂಗ್ ಇರ್ಲಿ ಅಂತ ಹಾಕಿದ್ರು ಕಣ ಆಂಟಿ. Thank you aunty.
ಇಲ್ಲಿ ಅವ್ರ ಅಜ್ಜಿ ನೋಡುದು.
ಏನಕ್ಕೆ ಬೂಸ್ಟ್ ಕೊಡಿ ಅಂತ?
ಬೂಸ್ಟ್ ಕೊಡಿ, ಏನಾರು ಕೊಡಿ ಅಂತ.
ಅಜ್ಜಿ ಹಿಂದೆನೇ ಇದ್ದ.
ಆಮೇಲೆ ಅಜ್ಜಿ ಕಡೆಗೆ ಬರಂಗಿಲ್ಲ, ಅಂಗಡಿ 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 ಒಳಗೆ ಓಡೋಯ್ತನ.
ಅಂಗಡಿ ಕೊಟ್ಬಿಡೋದು.
ಅಲ್ಲ, ಅಮ್ಮ ಏ ಏನೋ ಏನೋ ನಿಂದು ಏನೋ ಇಲ್ಲ ಕಣ ಅಂದ್ರೆ ಅಮ್ಮ ಆ ಕಡೆ ಹೋದ್ ಹಿಂಗ್ ನಡ್ಕೊಂಡು ಹೋಗ್ತಿರ್ತಾರೆ ಅಮ್ಮ ಅವನ.
ಚೆನ್ನಾಗಿತ್ತು.
ಗೈಸ್, ಇಷ್ಟೊತ್ತವರೆಗೂ ರೋಡ್ ಮೇಲೆ ಏನ್ ಆಟ ಆಡಿದ್ರು ಅಂದ್ರೆ ನಾನು ವಿಡಿಯೋ ಮಾಡ್ತಿದ್ದೆ, ತೋರಿಸ್ತೀನಿ ನೋಡಿ ಇಲ್ಲಿ.
ಇವರೆಲ್ಲ ಇರ್ಬಾರ್ದು, ಈಗ ಬಂದ್ಬಿಟ್ಟು.
ಯಾವ ರೋಡಲ್ಲಿ ಹಿಂಗೆಲ್ಲ ಆಟ ಆಡಿದ್ರೆ ನಿಮ್ಮ ಮನುಷ್ಯ ಆನೆ ಬಂತಂದಾನೆ ಯಾವ ಊರಾನೆ ಬಿಜಾಪುರದಾನೆ.
ಏನೋ ಎತ್ತುತ್ತೀನಿ ಅನ್ಕೊಂಡ್ರಲ್ಲ ಕಣೋ, ಕಷ್ಟ
ಚಿಕ್ಕ ಪಾಪು ಇವಳು.
ಪರವಾಗಿಲ್ಲ, ಎತ್ಬಿಟ್ಟೆ. ನಮ್ಮ ಮಮ್ಮಿ ಚೆನ್ನಾಗಿ ತಿನ್ಸಿ ಬೆಳೆಸಿರೋದು ಒಳ್ಳೇದಾಯ್ತು.
ನಡಿ ಈ ಮೈಸೂರು ಗಂಟ ಹಂಗೆ ಹೊತ್ಕೊಂಬ, ನಾವು ಹೋಯ್ತು ಕಾರಲ್ಲಿ.
Hi bro, hi bro.
Hi bro ಅಲ್ಲ, ಬಾಯ್ ಬ್ರೋ, ಬಾಯ್ ಬ್ರೋ. ಸಮಯ ಬಂದಿದೆ.
ಬೆಳಗ್ಗೆ ಬೆಟ್ಟ ಹೋಗಿ ಇಲ್ಲಿ ಒಯ್ಕೊ ಒಳ ನೋಡ್ಬೇಕು ಅಂತ ಬಂದ.
ಒಳ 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 ಒಳ.
Bye bro.
ಒಳ ನೋಡ್ಬೇಕಂತ ಬಂದ. ಕಾರ್ ಹೋಯ್ತದೆ ಬಾ, ಅದೇ ತಳ್ಕೊಬೇಡ. ಗೇಟ್ ತೆಗಿ ಬಾ ಅಂದ್ರೆ ತೆಗಿಯಕ್ ಬರ್ದೆ. ಈಗ ಹೋಗೋಣ ಕಾರ್ ತಳ್ಳಕ್ಕೆ. ಕಾರಲ್ಲಿ ಪೆಟ್ರೋಲ್ ಅದೇ ಮಗ, ಹೋಯ್ತದ ಅದೇ, ನೀನೇನು ತಳ್ಬೇಕಾಗಿಲ್ಲ. ಗೈಸ್, ಮನೆಗೆ ಒಂದು ಸಂಪಾದ ಊಟ ಮಾಡಿದ್ವಿ. ಈಗ ಮೈಸೂರಿಗೆ ಹೊರಡಬೇಕು. ನನ್ನ ಕಾರ್ನ 50 ಇನ್ಶೂರೆನ್ಸಿಗೆ ಬಿಡಬೇಕು ಹೋಗಿ. ಇನ್ನು ಹೊರಡ್ತಾ ಇದೀವಿ ಈಗ. ಇನ್ನೇನು ಹೊರಡುವ ಸಮಯ. ನಡ್ರಿ ಹೋಗುವ. ರಾಜಗೌಡರು, ರಾಜಗೌಡ್ರು ತಟ್ಟೆ ತೋರಿಸಿ ನಿಮ್ದು. ತಟ್ಟೆ ತೋರಿಸಿ, ತಟ್ಟೆ. ತಟ್ಟೆನೆ 3/4 ಕೆಜಿ ಐತೆ ರಾಜಗೌಡ್ರದು.
ನಿಜ, 1 ಕೆಜಿ ಬಂದ್ರೆ ಬರ್ತದೆ ಅದು.
ಮಾರ್ಕೊಬಿಟ್ಟು ಇಸ್ಬಿಟ್ಟು ತಗೊಬಿಡು ಮಗ. ಇವನೊಬ್ಬ ಒಂದೇ ಸಾಂಗ್ನ ಸ್ಟೋರಿಗೆ ಹಾಕಕ್ಕೆ 20 ಸತಿಗೆ ಹೇಳ್ತಾನೆ. ಹಾಕು ಗುರು. ಏ ನೋಡಲಿ, ಇವ್ರ ಜೊತೆ ಎಲ್ಲ ಜೀವನ ಮಾಡ್ಬೇಕು ನಾವು. ಜನ ದಾರಿಲಿ ಸಿಕ್ಕಿ ಉದಯ ಹೆಂಗಿದ್ದೀರಾ ಅಂತ ಏನ್ ಹೇಳೋದು ನಾವು? ಇಂಥ ಜೊತೆ ಎಲ್ಲ ಜೀವನ ಮಾಡಿ ಕದಿಬೇಕು ಮಗ ಜೀವನದಲ್ಲಿ.
ಡೈಲಾಗ್ನ
ರಾಜೇಗೌಡ್ರೆ ಬರುದೆ. ಬಾಯ್. ಪಿಸ್ತಾ ಎಂತ ಪಿಸ್ತಾ? ಯಾವ ಪಿಸ್ಸು ಬೇಡ,
ತಗೋದಿರೋ ಕಬಾಬ್ ಮಾಡೋ.
ನನಗೆ ಗಾಡಿ ಬಿಡ್ಬೇಕು ಹೋಗಿ.
ಭಾನುವಾರ ಇದೆ.
ಭಾನುವಾರ ರಜೆ ಇಲ್ಲ ನಮಗೆ, ಭಾನುವಾರ ಕೆಲಸ ಇರ್ತದೆ ನಮಗೆ.
ಕೆಲಸ ದಿನ ಇರುತ್ತೆ ಇರೋ.
ಬರದಾ?
ಬಾರ ಹುಡುಗರು ಹೊಂಟಾದ್ರು.
ನೀವು ಬಂದ್ಬಿಡಿ ನಮ್ಮ ಜೊತೆ ಮೈಸೂರಿಗೆ.
ಬಂದ್ಬಿಟ್ಟು.
ಬಂದ್ಬಿಡಿ. ಪಿಸ್ಸು ಪಿಸ್ಸು ಪಿಸ್ ತಿಂತ ಪಿಸ್ಸು.
ಪಿಸ್ಸು.
ಏ ಗಗನ ಕಚ್ಬಿಡುದು ಬಾಯಿ ಕಡೆಗೆ.
ಇವ್ರಿಬ್ರ ಬರ್ತಾಳೆ. ಏ ರಾಕಿ ಬಾ.
ಶಿವಕುಮಾರ್ ಬಂದ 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 ಬಂದ. ಲಾಸ್ಟ್ ಟೈಮ್ ಬಂದಾಗ ನಮ್ಮ ನನ್ನ ಮೈ ಮೇಲೆ ಹಾರ್ಬಿಟ್ಟಿತ್ತು ಲಾಸ್ಟ್ ಟೈಮ್ ಅದು ಬಂದಾಗ. ರಾಕಿ ಬಾ ಆಂಟಿ ಟಾಟಾ. ರಾಜಗೌಡ್ರ.
ಹುಷಾರ್ ಕಣ ಶಿವಕುಮಾರ, ಡ್ರಿಫ್ಟ್ ಎಲ್ಲ ಹೊಡಿಬೇಡ.
ಶಿವಕುಮಾರ ಬಿಡ, ಜೊತೆಗೆ ಶಿವಕುಮಾರ.
ಹೇಗೆ ಹೇಗೆ?
ಗಾಡಿ ಎಲ್ಲ ಕರೆ ಐತೆ ಬಿಡು. ಗಾಡಿ.
ಗಿಫ್ಟ್ ಬೇಡ, ಏನು ಬೇಡ.
ಬೇಡ ಕಣಮ್ಮ, ಬೇಡ ಕಣಮ್ಮ.
ಗಿಫ್ಟ್ ಬೇಡ, ಏನು ಬೇಡ, ಎದ್ರಕದ ಶಿವಕುಮಾರ್.
ಹೆದರಿಕೆ ಅಲ್ಲ ಅಲ್ಲೋ, ಅದ್ ಹೆಂಗ್ ಅರ್ಥದ್ ನೋಡೋದು.
ಓ ಪಾಪ, ಲಾಸ್ಟ್ ಟೈಮ್
ನೀವು ಗೊತ್ತಿರೋದಕ್ಕೆ ಪಾಪ, ನಾವ್ ಗೊತ್ತಿಲ್ದಿರೋರು.
ಏನು ಬೇಡ, ಬಾಯ್.
ಬಾಯ್ ಬಾಯ್ ಬಾಯ್.
ಕೋಗಿಲೆ ಮನದ ಮಾಮರಕ್ಕೆ ಮರಳಿದೆ, ಮೈ ಕೂತರುವುದನೆ ಮರೆತಿದೆ. ಸೊ ಗೈಸ್, ಎಲ್ಲ ಮುಗಿಸಿ ಶೀರ್ನುಂಡೆಯಿಂದ ಮೈಸೂರಿಗೆ ಹೋಗ್ತಾ ಇದೀವಿ. ನಾನು ಶಿವಕುಮಾರ್ ಅವರು ಕಾರ್ಲಿ ಹೋಗ್ತಾ ಇದೀವಿ. ಸಚಿನ್ ಮತ್ತು ಗಗನ ಅವರು ಬೈಕಲ್ಲಿ ಬರ್ತಾ ಇದ್ದಾರೆ. ಮನೆಗೆ ಹೋಗಿ ನಾನು ಅಂದರೆ ನಾವು ನಾಲ್ಕು ಜನ ಸೇರಿ ಸರ್ವಿಸಿಗೆ ಬಿಡಕ್ಕೆ ಹೋಗ್ಬೇಕು ನನ್ನ ಕಾರ್ನ.
ಸೇರಿ
ಸರ್ವಿಸಿಗೆ ಬಿಟ್ಟ ನಂತರ ನಾವು ಸಿಟಿ ರೌಂಡ್ಸ್ಗೆ ಹೋಗಿ ಅಲ್ಲಿಂದ ಏನಾಗುತ್ತೆ ಅಂತ ಗೊತ್ತಿಲ್ಲ.
ನಂತರ?
ಬ್ರೇಸ್ your selves, ನಮಗೂ ಗೊತ್ತಿಲ್ಲ ಏನಾಗುತ್ತೆ ಅಂತ. ನೋಡವ, ಅಲ್ಲಿ ತೋರಿಸ್ತೀವಿ. ಅಲ್ಲಿವರೆಗೂ
ಜೊತೆಲಿರಿ, ಕಾಯ್ತಾ ಇರಿ.
ಕಾಯ್ತಾ ಇರಿ. ಈಗ ಮನೆಗೆ ಬಂದು ಕಾರ್ಲಿರೋ ಸಾಮಾನೆಲ್ಲ ಎತ್ತಾಕಿ ಸರ್ವಿಸ್ ಸೆಂಟರ್ ಹತ್ರ ಹೋಗ್ತಾ ಇದ್ದೀವಿ. ಸಚಿನ್ ಶಿವಕುಮಾರ್ ಬೈಕಲ್ಲಿ ಬರ್ತಾರೆ. ಸೊ ಯಾಕಂದರೆ ಸರ್ವಿಸ್ ಸೆಂಟರ್ ಕಾರ್ ಬಿಟ್ಟರೆ ನನ್ನ ಹತ್ರ ಕಾರ್ ಇರಲ್ಲ. ಸೊ ಆ ಕಡೆಯಿಂದ ವಾಪಸ್ ಬರಬೇಕು. ಸೊ ನಾನು ಗಗನಿಗೆ ಹೋಗ್ತಾ ಇದ್ದೀವಿ. ಸಚಿನ್ ಒಂದು ಬೈಕು, ಶಿವಕುಮಾರ್ ಒಂದು ಬೈಕಲ್ಲಿ ಬರ್ತಾರೆ. ಆ ಕಡೆಯಿಂದ ಎರಡು ಬೈಕಲ್ಲಿ ಬರಬೇಕು. ಎಲ್ಲೋದೇಳು ಬವ್ವ, ಟೈಮ್ ಆಯಿತು. ಗೈಸ್, ಫೈನಲಿ ನನ್ನ ಕಾರ್ನ ಇನ್ಶೂರೆನ್ಸ್ ಕ್ಲೈಮಿಗೆ ಬಿಟ್ಟಿದ್ದೀನಿ. ಅವರು ಇನ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಇದೇನೋ ಪೇಪರ್ ವರ್ಕ್ ಇದೆ ಅಂತ ಬಂದಿದ್ದೀವಿ. ಪೇಪರ್ ವರ್ಕ್ ಮುಗಿಸಿ ಜಾಬ್ ಕಟ್ಸ್ಕೊಂಡು ಹೋಗ್ಬೇಕು. ನಿಮಗೆ ಆಲ್ರೆಡಿ ಗಗನ್ ಅವ್ರ ಕಾರ್ ಬಂದ್ಬಿಟ್ಟಿದೆ.
ಅಲ್ಲೆಲ್ಲ ಒಳಗ್ತಾ ಇದೆ ಅನ್ಸುತ್ತೆ.
ಎಲ್ಲಿ ಕಿತ್ತಿ ಬಿಸಾಕ್ಬಿಡೋರೆ ಪಾಪ ಆಲ್ರೆಡಿ ಕ್ಲೈಮ್ಗೆ. ಪ್ರೊಸೆಸಿಂಗ್ ನಡೀತದೆ, ಏನೇನು ಮಾಡ್ತಾರೆ. ನಾವು DL RC card ಏನೋ ತಂದಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀವಿ.
ವಾಟ್ಸಪ್ ಮಾಡಿ ಮನೆಗೆ ಹೋದ್ಮೇಲೆ, ಏನು ತೊಂದರೆ.
ಹಾಂ, ಮಾಡ್ತೀವಿ. ಎಲ್ಲ ಕೊಟ್ಟು ಸೈನ್ ಹಾಕಿ ಆಯಿತು. ನೋಡಿ ಹಿಂಗಾಗಿದೆ. ಇದಕ್ಕೆ ನಮ್ಮ ಕಾರ್ ನಮ್ಮ ಹತ್ರನೇ ಇರಬೇಕು ಅಂತ ಹೇಳೋದು. ನಮ್ಮ ಕಾರ್ಲೇ ಡ್ರಾಪ್ ಹಾಕ್ಸ್ಕೊತೀವಿ ಫೈನಲ್. ಮಗ, ನನ್ನ ಕಾರು ಎರದಿಟ್ಟ ಆಯ್ತೈತೆ.
ಎರಡು ಪಡಚ ಮಗ.
ಕಾರ್ ಕಳಿಸಿ ಇಲ್ಲ, ಕಾರ್ ಇಲ್ಲದೆ ಇರ್ಬೇಕಲ್ಲ ಈಗ ಒಂದು 15 ದಿನ.
15 ದಿನ ಆಗತ್ತಂತ?
ಆಗುತ್ತೆ ಪ್ರೊಸೆಸ್. ನಂದು ಔಟ್ ಸೈಡ್ ಅಲ್ವಾ, ಇನ್ಶೂರೆನ್ಸ್ ಆಗುತ್ತೆ. ಹೆಂಗ ಮಗ?
ನಾನು ಹಂಟರ್ ಬಿಟ್ಟ ಮೇಲೆ 15 ದಿನ ಇರ್ಬೇಕಾಯ್ತದಲ್ಲ.
ಚುಮ್ಮ ಕೀಳಿ.
ಮಗ, ಅದಕ್ಕೆ ಸೊಲ್ಯೂಷನ್ ಏನು? ಸೊಲ್ಯೂಷನ್ ಇದೆ, ನೀ ಬಸ್ ಹತ್ತದೆ.
ನಾನು ಬಸ್ಸೇ ಹತ್ತಲ್ಲ ಮಗ, ನಾನು ಬಸ್ ಹತ್ತಕ್ಕೆ.
ನಿಮ್ಮಪ್ಪ ಬಸ್ KSRTC inspector ಕಣೋ.
ದೇವರಣ್ಣ, ಬಸ್ ಹತ್ಬಿಡು ಪ್ಲೀಸ್.
ದಯವಿಟ್ಟು ಹತ್ಬಿಡು.
ದಯವಿಟ್ಟು ಮನ್ಸಿಗೆ ಬೇಜಾರು ಮಾಡ್ಕೊಂಡಾರ ಕೊಟ್ಬಿಡು.
ನಾನು ಹಂಟರ್ ಬಿಟ್ಟು ಒಂದು ವಾರ 15 ದಿನ ಇರ್ಬೇಕು.
ಆಯ್ತು, ಒಂದು ವಾರಕ್ಕೆ ವಾಪಸ್ ತಂದು ಕೊಡ್ತೀನಿ ಬಿಡು, ತೋರಿಸ್ಬಿಡು ಐತೆ.
ಯಾರು ಇವಂದ?
ಯಾರು ತಂದು ಹಾಕಿರ್ತಾರೆ.
ನನ್ನ ಕಾರೇ ನಂದ ಅಲ್ಲ, ನನ್ನ ಕಾರೇ ನಂದು ಒಬ್ಬಂತ ಇರ್ತದ.
ಶುಗರ್.
ಸಮಾಜ ಸೇವಕರು ನಾವು. ಸಮಾಜ ಸೇವೆ ಮಾಡಕ್ ಹೋಗಿ ಹಂಗಾಗಿರೋದು. ಇವಾಗ ನನ್ನ ಕಾರು ಸುತ್ತಮುತ್ತ ಎಲ್ಲ ತರ್ಚ್ಕೊಂಡ್ ನಿಂತದೆ.
ಅದೇ ಆಯ್ತು.
ಹೆಂಗಿರ್ತದೆ ಅಂತ ಬಿಸ್ತಾ ಇದೆಯಾ? ತೋರ್ಸ. ಓ ಬಿಚ್ಚುಟ.
ಅವ್ನಿಗೆ ಇವ್ರಿಗೆ ಸಕ್ಕರೆ ಕಾಫಿ ಕೊಡ್ಬೇಕಾಯ್ತು ಈಗ.
ನಿನ್ಗೆ ಹಾಕೊಡೋ ಪ್ಲಾನ್ ಇದ್ದಿದ್ದು. ನಾನು ಎರಂದಿಟ್ಟ ಕಾರು ಸರ್ವಿಸಿಗೆ ಬಿಟ್ಟು ಉದಯ್ ಎರಂದಿಟ್ಟಪ್ಪ ನಂಗಾಗೋದು.
ಕಾರ್ ಹೆಂಗೋ ಆಗದ ಅದಕ್ಕೆ.
ಗಗನದ ಮನೆ ಇಂಟ್ರೊಡ್ಯೂಸ್ ಮಾಡ್ಕೊಡು ಮಗ.
ಇದು ಗಗನ ಅವರ ಮನೆ, ಮೈಸೂರು ಮನೆ. ಗಗನ್ ಅವ್ರಿಗೆ ಎರಡು ಮನೆ ಇದೆಯಾ?
ಎರಡು ಮನೆ ಇದು ಯಾರ ಮನೆ?
ಇದು ಯಾರ ಮನೆ? ಅದೇ ಯಾರ ಮನೆ?
ಆ ಕ್ವಶನ್ಗೆ ಆನ್ಸರ್ ಕ್ವಶನ್ ಕೇಳ್ಕೊಂಡು ಕ್ವಶನ್ ಮಾಡ್ತೀನಿ, ಕ್ವಶನ್ಗೆ ಆನ್ಸರ್.
ಅಂತೆಲ್ಲ comment ಹಾಕ್ಬಿಡಿ. ಇಂಥ ಕಮೆಂಟ್ಸ್ ಬಂದಿರೋದನ್ನ ಹೇಳ್ತಾ ಇದೀನಿ.
ಅದಕ್ಕೆ ಆ ಕಮೆಂಟ್ಸ್ಗೆ ಉತ್ತರ ಕೊಡು.
ಇದು ಗಗನ ಅವರ ಮೈಸೂರಿನ ಮನೆ, ಸ್ವಂತ ಮನೆ.
ಅವ್ರದ್ದು ಹೌದು, ಕೆ ಕೆ ಹೊಸರಲ್ಲಿ ಒಂದ್ ಮನೆ ಇದೆ.
ಮೈಸೂರಲ್ಲಿ ಒಂದು.
ಎಷ್ಟು ಕುಳ ನೋಡಿ, ಇಲ್ಲಿಂದ ಎಷ್ಟು ಕುಳ.
ಅಲ್ಲ ಕಣೋ, ಇದು ಸೋಫಾದಲ್ಲಿ ಸೋಫಾದಲ್ಲಿ ಒಳಕ್ ಹೋಗ್ಬಿಟ್ಟಿದೀನಿ ಮಧ್ಯದಲ್ಲಿ ಹಿಂಗೆ.
ನೋಡ್ ಲೋ ಜೋಗ್ ಜಲಪಾತ ತುಳ್ಕೊಬಿಟ್ಟಿದ್ಯಲ್ಲ.
ಅದು ಮೇಲೈತೆ, ಇದೇನೋ ಕೆಳಗೈತೆ, ಫುಲ್ ಒಳಕ್ ಹೋಗ್ಬಿಟ್ಟಿದೀನಿ.
ಪ್ರೇಕ್ಷಕರೇ, ಪ್ರೇಕ್ಷಕ ಮಹಾನೀಯರೇ, ನಿಮಗೊಂದು ಎಕ್ಸ್ಕ್ಲೂಸಿವ್ ಕಂಟೆಂಟು. ಜೀವನದಲ್ಲಿ ಮೊದಲ ಬಾರಿಗೆ ಸಚಿನ್ ಒಂದು ಹೇಳ್ಕೊಳ್ಳೋಂಥ ಕೆಲಸ ಮಾಡ್ತಾ ಇದ್ದಾನೆ.
ನೀನು ಮತ್ತೆ ಗಾಬರಿ ಒಳಗೆ.
ನೋಡಿ ಜನರೇ, ಇದು ನಿಜವಾದ ಕೆಲಸ. ಸಚಿನ್ ಇದೊಂದೇ ಫಸ್ಟ್ ಟೈಮ್ ಅಲ್ಲ ಮಗ?
ಇವಾಗ ನಾನಂತೂ ಕೆಲಸ ಮಾಡಿದ್ ಇವತ್ತೇ.
ಕೆಲಸ ಮಾಡಿದ್ ಇವತ್ತೇನು, ಜನರು ಇವತ್ತೇ ನೋಡ್ತಾ ಇರೋದು.
ಜನ ಎಲ್ಲ ಎಷ್ಟು ನೋಡೋರು ಗೊತ್ತು.
ನೋಡೋರೆ ಏನು ಇವನು ಕಡ್ದು ಕಬ್ಬು ದೊಡ್ಡಣ್ಣಂತರ ಕಬ್ಬಿಂಗ್ ಎಸ್ಬಿಟ್ಟಿದೆ ಜನ ನೋಡಕ್ಕೆ. ಇವಳು ಫಸ್ಟ್ ಟೈಮ್ ಕೆಲಸ ಮಾಡೋದು ನೋಡ್ತಾ ಇದೀನಿ.
ಮನೇಲಿ ಮಾಡ್ಕೊಂಡ್ ತಿಂತೀರಾ?
ಲೋ ಲೋ ಲೋ, ಏನೋ ಮಾಡ್ತಿದ್ಯಾ?
ಇನ್ನೇನು ಕಡ್ದಾಕ್ಬೇಕದ್ನ, ಅದ್ ಇಟ್ಕೊಂಡೇನು.
ಮುಖ್ಯ ಕಾರ್ಯಕ್ಕೆ ಹೋಗ್ತಾ ಇದೀವಿ. ಉದಯ್ ಶಂಕರ್ ಅವರ ಉದಯ್ ಶಂಕರ್ ಅವರಿಗೆ ಹೊಸ ಸೋಫಾ ಕೊಡೋ.
ಭೂತೈ ಭೂತೈ. ಇರ ಇರ, ಭೂತೈ ನಮಗೆ ಅಯ್ಯೋ ತೆಗಿತಾ ಇದೀನಿ. ಚಂದವ್ರ ಗೆಸ್ಟ್ ಅಪಿಯರೆನ್ಸ್. ಏ 5 ನಿಮಿಷ ಗೆಸ್ಟ್ ಅಪಿಯರೆನ್ಸ್ ಅಂದ್ಬಿಟ್ರೆ ರೋಲೆಕ್ಸ್ ತರ.
ಇಲ್ಲೇ ಸಯ್ಯಾಜಿರಾವ್ ರೋಡ್ ಬ್ಲಾಕ್ ಆಗಿದೆ.
ಆನೆ ನೋಡಕ್ಕೆ ಯಾಕೆ ಮೇಕಪ್ ಮಾಡಕ್ ಹೋಗಿದೆ? ಕೊನೆ ಆಟ ಕುಂದರ್ಮಠ ಅಂತ ಹೇಳಿ ಇವತ್ತಿನ ದಿನ ಮುಗಿಸೋದಕ್ಕೆ Prawns, what is this called?
Prawns. Prawns kebab.
Prawns kebab ತಿಂದು ಈ ದಿನವನ್ನು ಸಮಾಪ್ತಿ ಮಾಡ್ತಾ ಇದ್ದೇವೆ. ಸೊ ಪ್ರಾನ್ಸ್ ಕಬಾಬ್ ಯಾವತ್ತೂ ತಿಂದಿಲ್ಲ, ನೋಡುವ ಹೆಂಗಿರ್ತದೆ ಟೇಸ್ಟು ಅಂತ. How's it? ಅಕ್ಕ ಹೊಡೆದು ಬಿಡೋಳು ಸಿಕ್ಕಿಲ್ಲ ಅಂದಿದ್ರೆ ಮಾತ್ರ ಹೆಂಗೆ ತಿಂತ ನೋಡು, ತಗೊಬಿಡ್ತಾರೆ ಬಂದ್ಬಿಡು ಅಂತ ದೂರ್ಕೊಂಬಿಡು. ಹೆಂಗಿದೆ ಮಗ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಅಲ್ಲ ಗುರು,
ನಂಗೆ ಗೊತ್ತಿಲ್ಲ ಮಗ. ಆಫ್ಟರ್ ಏಜಸ್ ಟ್ರಿಪ್ಪಲ್ ಹೋಗ್ತಾ ಇದೀವಿ.
ಟ್ರಿಪ್ಪಲ್ ಹೋಗ್ತಾ ಇದೀವಿ. ನಾನು ಮದುವೆ ಆದ್ಮೇಲೆ ಟ್ರಿಪ್ಪಲ್ ಓಕೆ ಆಗಿಲ್ಲ ನಾವು.
ನಾವು ನನ್ನ ಮದುವೆ ಆದ್ಮೇಲೆ ಹೋಗಕ್ಕಾಗಿಲ್ಲ, ಯಾಕಂದ್ರೆ ನನ್ನ ಮದುವೆನೇ ಆಗಿಲ್ಲ.
ಏ ಅವ್ರು ಅಲ್ಲ ಸಚಿನ್.
ಮಠ ಸೇರ್ಸಿದಲ್ಲ ಗುರು ನಮ್ನ ಇವತ್ತು.
ಅಲ್ಲ, 100 cc ಬೈಕಲ್ಲಿ ನಾವು ಮೂರ್ ಜನ ದಾಂಡಿಗ್ರು ಹೋದ್ರೆ.
ಮಠ ಸೇರ್ಸಿದಲ್ಲ ಗುರು ಲಾಸ್ಟ್ ಅವ ಲೋ, ಲೋ, ಲೋ.
ಸುಮ್ಮನೆ ನಡಿ, ಎಲ್ಲರೂ ನಡಿ.
ಲೋ, ಗೊತ್ತಿಲ್ಲ ನಿಜವಾಗ್ಲೂ ಅಲ್ಲಿ ಅವಾಗ್ಲಿಂದ ಎಡ್ಕ ಬಲ್ಕ ಅಂತ ಇದೆಯಾ?
ಹಿಂಗೆಲ್ಲ ಮಗ.
ಇದು ಯಾವ ಇದು ಸ್ಟೇಡಿಯಮ್ಮು?
ಬಂದಿದ್ದೀನಿ, ಕರೆಕ್ಟಾಗಿ ಬಂದಿದ್ದೀನಿ.
ಯಾವ ಮನೆಗೆ ಬಂದು ಹೆಂಗಿರ್ಬೇಕು ಅಂತ ಗೊತ್ತಿಲ್ಲ. ನಾನೇ ಫ್ರೆಂಡ್, ನಾನೇ ಅಯ್ಯೋ. ಹಾಯ್ ನಂದವ್ರೆ.